ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? Sakhi samrudhi achieve Kannada ಚಾನಲ್ಗೆ ಸ್ವಾಗತ. ನೋಡಿ, ನಾನಿವತ್ತು ಮಂಡೇ ವಿಂಡೋ ಹತ್ರ ನಿಂತಿದ್ದೆ, ಏನೋ ಬೇಜಾರಾಗಿತ್ತು. ಗೋಮಾತೆ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನಾವು ನಂಬಿರೋ ದೇವರು ಗುರು ದತ್ತಾತ್ರೇಯ ಬಾಬಾ ಅವರು, ಅವ್ರ ಹತ್ರನೂ ಗೋಮಾತೆ ಇರ್ತಾರೆ. ನನಗೆ ಅವ್ರ ಆಶೀರ್ವಾದ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತಿಂದ ಹೊಸ ಚಾನಲ್ಲು ಮಾಡೋಣ ಯೂಟ್ಯೂಬ್ ಚಾನಲಲ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನನಗಿರಬೇಕು. Sakhi samrudhi achieve Kannada ಚಾನಲ್ಗೆ ಆ ಹೆಣ್ಮಕ್ಳು ಸಪೋರ್ಟ್ ಹೆಣ್ಮಕ್ಳಿಗೆ ಸಿಗಬೇಕು. ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಮಾಡ್ತಾಯಿದ್ರೇ ನನಗೆ ಇವತ್ತು ಹೊಸ ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ಮಾತಾಡೋದಕ್ಕೆ ಭಯ ಪಡ್ತಿರ್ಬೋದು. ನಿಮಗೆ ಏನಪ್ಪ ಹಿಂಗೆ ಮಾತಾಡ್ತಾರೆ ಆ ಥರ ಎಲ್ಲ ಅಂದ್ಕೋಬೋದು. ನೆಕ್ಸ್ಟ್ ನೆಕ್ಸ್ಟ್ ನಾನು ಸರಿ ಹೋಗ್ತೀನಿ ಅಲ್ವಾ, ನನಗೂ ಯಾರಾದರೂ ಹೊಸ ಹೊಸ ಫ್ರೆಂಡ್ಗಳು ಸಿಕ್ಕರೆ. ನಾನಿವತ್ತು ನನ್ನ ಬ್ಲ್ಯಾಕ್ ಚಾನಲಲ್ಲಿ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ನಿಮಗೆ ಕುಚ್ಚು ಡಿಸೈನ್ಸು, ಬ್ಲೌಸು ಕಟಿಂಗ್ ಸ್ಟಿಚಿಂಗು, ಮತ್ತು ಶರ್ಟು ಈ ಥರ ಎಲ್ಲ ಏನಾದರೂ ಮನೆಯಲ್ಲಿ ಸಖಿಯರು ಮನೆಯಲ್ಲೇ ಕುತ್ಕೊಂಡು ಹೊರಗಡೆ ಹೋಗೋಕ್ಕಾಗಲ್ಲ, ಮಕ್ಕಳಿದ್ದಾರೆ, ಇಲ್ಲ ಅಂತಂದರೆ ನಮಗೆ ಮನೆಯಲ್ಲೇ ಕುತ್ಕೊಂಡು ಮಾಡೋದ್ರಲ್ಲೇ ನಮಗಿಷ್ಟ, ಇಲ್ಲ ಹತ್ರ ಇರಲ್ಲ ನಮ್ಗೆ ಹೋಗೋ ಜಾಗ, ಕಟಿಂಗ್ ಕ್ಲಾಸೇ ಆಗಲಿ ಇದೆಲ್ಲ ಅಂತ ಅನ್ನೋರು, ನಿಮ್ಗೆ ಆಸಕ್ತಿ ಇರೋರು ನೀವು ಇದನ್ನು ಕಲೀರಿ, ಆಯಿತಾ? ಎಲ್ಲರೂ ಕಲಿತಾರೆ ಅಂತ ಹೇಳಲ್ಲ. ಎಷ್ಟೋ ಜನ ಇವಾಗ ಹೊಸ ಬೇಸಿಕ್ಕಾಗಿ ನಾವು ಹೊಸ್ದಾಗಿ ಕ್ರೋಶ ಕುಚ್ಚು ಡಿಸೈನ್ಸು ಇಲ್ಲ ಬ್ಲೌಸ್ ಕಟಿಂಗು ಸ್ಟಿಚಿಂಗ್ಸು ಇವೆಲ್ಲ ಕಲಿಬೇಕು. ಹೊಸ ಹೊಸದು ನಾವು ಎಷ್ಟು ಕಲಿತಷ್ಟು ಇನ್ನೂ ಕಲಿಯೋದು ತುಂಬ ಇರುತ್ತೆ ಫ್ರೆಂಡ್ಸ್, ಆಯಿತಾ? ನಾವೇನೋ ನಾವು ಒಂದು ಕಲ್ತಿಶನೇ ಕಲ್ತ್ಬಿಟ್ಟು ನಮಗೆಲ್ಲ ಬಂದುಬಿಡ್ತು ಅನ್ನೋ ಸಮಾಧಾನ ಮಾಡ್ಕೊಳೋ ಇದೇ ಇಲ್ಲ. ಈ ಇದರಲ್ಲಿ ನಾವು ಟೈಲರಿಂಗು, ಕುಚ್ಚು ಪ್ರತಿಯೊಂದರಲ್ಲೂ ಕಲಿಯೋದು ನಾವು ಕಲಿತು ಅಷ್ಟು ಇನ್ನೂ ಜಾಸ್ತಿ ಇರುತ್ತೆ. ಒಂದು ಇದು ಹಸು ನೋಡಿ ಎಷ್ಟು ಮುದ್ದಾಗಿದೆ. ಗೋಮಾತೆ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನನ್ನ ವಿಡಿಯೋ ನೀವೆಲ್ಲ ನೋಡ್ತೀರಾ, ನಿಮಗೂ ಗೋಮಾತೆ ಆಶೀರ್ವಾದ ಸಿಗಲಿ ಅಂತಲೇ ಆಸೆ ಪಡ್ತೀನಿ ನಾನು. ಅದು ಬೆಂಗಳೂರಲ್ಲಿ ಹಸು ಸಿಗೋದೇ ಕಷ್ಟ ನೋಡೋದಕ್ಕೆ. ಕ್ರೋಶ ಹಾಕೋದಕ್ಕೆ ನಮಗೆ ಬೇಕಾಗಿರೋ ಇದು ಪಾಲು ಮತ್ತು ಸಿಲ್ಕ್ ಥ್ರೆಡ್ಡು, ಕ್ರೋಶ ನೀಡಲ್ಲು. ನಾನು 7.95 mmದು ತೊಗೊಂಡಿದ್ದೀನಿ ನೀಡಲ್ಲು. ಅದು ನಮಗೆ ಲೈನಿಂಗು ಮತ್ತು ಸ್ಟಿಚಿಂಗ್ ಥ್ರೆಡ್ಡು, ಕುಚ್ಚು ಥ್ರೆಡ್ ಎಲ್ಲ ಸಿಗುತ್ತಲ್ಲ, ಆ ಶಾಪ್ಗಳಲ್ಲಿ ಸಿಗುತ್ತೆ ನಿಮಗೆ. ಬೇಸಿಕ್ಕಾಗಿ ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗೋದಿಲ್ಲ. ನಾನು ಅಲ್ಲೆಲ್ಲ ಹುಡುಕಿ ಸಿಗದೇ ಇರೋದಕ್ಕೆ ಮತ್ತು ಅಲ್ಲಿ ನನಗೆ ಸಿಕ್ಕಿದೆ ಯಾರೋ ಹೇಳಿದ್ದಕ್ಕೆ. ಆರೆಳೆ ದಾರ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೂ ಆರೆಳೆ ದಾರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಂಡು ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಫಸ್ಟೆಲ್ಲ ಕಷ್ಟ ಇತ್ತು, 6 ಸಲ ಸುತ್ಕೋಬೇಕಾಗಿತ್ತು ಆರೆಳೆ ದಾರನ. ಇವಾಗ ಏನಿಲ್ಲ, 2 ಸಲಿಗೆ ನಾವು ಆರೆಳೆ ದಾರ ಸುತ್ಕೋಬೋದು. ಈಸಿ ಇದೆ. ಯಾರಾದರೂ ಆಸಕ್ತಿ ಇರೋರು ಕಲೀರಿ.
ನೀವು ಕಲ್ತು ಹಣನ ಸಂಪಾದನೆ ಮಾಡ್ಬೋದು. ಬೇರೆಯವ್ರಿಗೆ ಹಾಕೊಂಡು ಕೊಟ್ಟು ನಿಮಗೆ ದುಡ್ಡು ಸೇವ್ ಆಗ್ಬೋದು. ಇಲ್ಲ ನಿಮ್ಮ ಸ್ಯಾರಿಗಳಿಗೆ ನೀವು ಹಾಕ್ಕೊಂಡು ಆ ದುಡ್ಡನ್ನು ನೀವು ಸೇವ್ ಮಾಡ್ಕೋಬೋದು, ಸರಿನಾ? ನೋಡಿ, ಆರೆಳೆ ದಾರ ಮಾಡ್ಕೊಂಡು ನಾಟ್ ಹಾಕ್ಕೊಂಡು ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ನಾನು ನಾಟನ್ನ ಇಟ್ಕೊಂಡಿದ್ದೀನಿ ಎರಡು ಫಿಂಗರ್ಸ್ ಮಧ್ಯನೂ. ರೈಟ್ ಹ್ಯಾಂಡಲ್ಲಿ ನೀಡಲ್ ಮಾಡ್ಕೊಂಡು ಫ್ರಂಟಿಂದ ಬ್ಯಾಕ್ಗೆ ಚುಚ್ಚಬೇಕು. ಬ್ಯಾಕ್ ಚುಚ್ಬಿಟ್ಟು ನೀಡಲ್ ಮೇಲೆ ಒಂದ್ಸಲಿ ದಾರ ಸುತ್ಕೊಂಡು ಆ ನಾಟ್ ಒಳಗಡೆನೆ ಬರಬೇಕು. ಮತ್ತು ಇನ್ನೊಂದ್ಸಲಿ ಪಕ್ಕದಲ್ಲಿ ಮತ್ತೆ ಚುಚ್ಚಬೇಕು. ಚುಚ್ಚಿ ಬ್ಯಾಕ್ಗೆ, ಫ್ರಂಟಿಂದ ಬ್ಯಾಕ್ಗೆ ತಿರ್ಗಾ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ದಾರ ಯಾವ ಥರ ಸುತ್ಕೊಳೋದು ಅಂದರೆ, ಹೂವು ಕಟ್ಟಬೇಕಾದ್ರೆ ನಾವು ಹೂವಕ್ಕೆ ದಾರ ಹಾಕ್ತೀವಲ್ವಾ, ಹೂವು ಕಟ್ಟಬೇಕಾದ್ರೆ ಕೆಳಗಡೆ ಅದೇ ಥರನೇ ನೀಡಲ್ಗೆ ದಾರ ಒಂದ್ಸಲಿ ವೈಂಡ್ ಮಾಡ್ಕೋಬೇಕು. ಇದು ಒಂದ್ಸಲಿ ದಾರ ನಾವು ವೈಂಡ್ ಮಾಡ್ಕೊಂಡಾಗ ಅದು ಸಿಂಗಲ್ ಕ್ರೋಶ ಆಗುತ್ತೆ ನೋಡಿ. ಮತ್ತೆ ಇದು ಮಾಡ್ಕೋಬೋದು. ತಿರ್ಗಾ ತೋರಿಸ್ಕೊಂಡು ಕೊಡ್ತೀನಿ ನೋಡಿ. ತಿರ್ಗಾ ಬ್ಯಾಕಲ್ಲಿ ಇಕ್ಕೋಬೇಕು ನಾಟನ್ನ, ಫ್ರಂಟಿಂದ ನೀಡಲ್ನ ಚುಚ್ಚಬೇಕು. ಇಟ್ಕೊಳ್ಳಿ ಬಿಗಿಯಾಗಿ ಫಿಂಗರ್ಸಲ್ಲಿ. ನಾವು ಲೂಸ್ ಬಿಟ್ಟರೆ ಅದು ಮತ್ತೆ ಮತ್ತೆ ಬಿಚ್ಚೋಯ್ತೈತೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಅದು ಲೂಸೇ ಬರೋದು, ಯಾಕೆ ಅಂದರೆ ಇನ್ನೂ ನಿಮಗೆ ಪ್ರಾಕ್ಟೀಸ್ ಆಗಿರಲ್ಲ ಅಲ್ವಾ, ಅದರಿಂದ ಅದು ಆ ಥರ ಆಗ್ತಿರುತ್ತೆ. ನಮಗೆ ರೂಢಿಯಾಗಿದೆ, ನಮಗೇನೂ ಆಗೋದಿಲ್ಲ. ಎಲ್ಲ ಏನಿಲ್ಲ ಫ್ರೆಂಡ್ಸ್, ಒಂದು ದಿವಸ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅಂದರೆ ಬಂದ್ಬಿಡುತ್ತೆ, ಆರಾಮ್ಸೆ ಬಂದ್ಬಿಡುತ್ತೆ. ಏನು ಟೆನ್ಷನ್ ತೊಗೋಬೇಡಿ, ಅಯ್ಯೋ ಕೈ ನೋವು ಬಂದುಬಿಡ್ತು, ಇದು ಯಾವುದೋ ಮಾಡ್ತಾಯಿದ್ದೀವಲ್ಲ ಅಂತ ಅಂದ್ಕೋಬೇಡಿ. ನೋಡಿ, ಮತ್ತು ಆ ಥ್ರೆಡ್ನ ನೀಡಲ್ ಮೇಲೆ ಸುತ್ಕೋಬೇಕು. ಇದರಲ್ಲಿ ನಾಟ್ ಒಳಗಡೆ ದಾರ ಎಳ್ಕೋಬೇಕು. ಫ್ರಂಟ್ಗೆ ಹೋಗಬೇಕು, ದಾರ ಸುತ್ಕೋಬೇಕು, ಬ್ಯಾಕ್ ಬರಬೇಕು. ಫ್ರಂಟ್ಗೆ ಹೋಗಬೇಕು, ದಾರ ಸುತ್ಕೋಬೇಕು, ಬ್ಯಾಕ್ ಬರಬೇಕು. ಇದನ್ನು ಚೈನು ಅಂತಾರೆ ಫ್ರೆಂಡ್ಸ್, ಆಯಿತಾ? ಬೇಸಿಕ್ ನಾವು ಚೈನ್ ಕಲಿತ್ರೆ ನಾವು ನೆಕ್ಸ್ಟ್ ನೆಕ್ಸ್ಟು ಎಲ್ಲನೂ ಕಲಿಬೋದು, ಆಯಿತಾ? ಫ್ರಂಟ್ಗೆ ಹೋಗಬೇಕು, ದಾರ ಸುತ್ಕೋಬೇಕು ಒಂದ್ಸಲಿ ನೀಡಲ್ ಮೇಲೆ, ಮತ್ತು ಅದರಲ್ಲೇ ಹಿಂದಕ್ಕೆ ಬರಬೇಕು, ಸರಿನಾ? ನೀಡಲಲ್ಲಿ ಕೊಕ್ಕಿ ಥರ ಇದೆ ಮೂತಿಲಿ, ಸರಿನಾ? ಆ ಮೂತಿ ಬಂದುಬಿಟ್ಟು ನಮ್ಮ ಕಡೆ ಇರಬೇಕು. ಅದು ಬ್ಯಾಕೆಲ್ಲ ಹೋದ್ರೆ ಅಂದರೆ ಅದು ಬರಲ್ಲ ದಾರ. ನಮ್ಮ ಕಡೆಗೆ ಬಂದಿರಬೇಕು. ಆ ಮೂತಿನ ನೋಡ್ಕೊಳ್ಳಿ, ದಾರನ ಕೊಕ್ಕಿಲೇ ಎಳ್ಕೊಳ್ಳಿ, ಅವು ಅದೇ ಹೋಲೊಳಗಡೆನೆ ಬನ್ನಿ. ನೋಡಿ, ಲಾಕ್ ಹಾಕಿಲ್ಲ ಅಲ್ವಾ, ಎಳ್ದಿಶಂಗೆ ಮತ್ತೆ ಬಂದುಬಿಡ್ತು. ಲಾಕ್ ಹಾಕೋದು ನಾನು ಹೇಳ್ಕೊಂಡು ಕೊಡ್ತೀನಿ. ಇದು ಬೇಸಿಕ್ ಅಲ್ವಾ ಕಲಿತಿರೋದು. ಲಾಕ್ ಮಾಡಿಬಿಟ್ರೆ ಮತ್ತೆ ಅದು ಬರೋದಿಲ್ಲ, ಲಾಕ್ ಆಗಿಬಿಡುತ್ತೆ. ನೋಡಿ, ಆ ಹೋಲಿಂದನೇ ಹೋಗಬೇಕು, ಥ್ರೆಡ್ ಸುತ್ಕೋಬೇಕು ನೀಡಲ್ ಮೇಲೆ, ಅದರಲ್ಲೇ ಬರಬೇಕು. ಮತ್ತೆ ಹೋಗಬೇಕು. ನಾವು ನೀಡಲಲ್ಲಿ ಸ್ವಲ್ಪ ಹಿಂಗಂದರೆ ಫಿಂಗರ್ಸಲ್ಲೂ ಇದು ದಾರ ಸುತ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ದಾರ ಸ್ವಲ್ಪ ಹೋಲ್ ಒಳಗಡೆ ಆಗುತ್ತೆ ನಿಮಗೆ. ಅಯ್ಯೋ ಹೋಲ್ ಸಣ್ಣ ಐತೆ ಬರ್ತಾ ಇಲ್ಲ ಅಂತ ದಾರ ಎಲ್ಲ ಕಿತ್ತಾಕೋಬೇಡ್ರಿ, ಗಂಟು ಹಾಕೋಬೇಡಿ. ನೋಡಿ, ಅದೇ ಹೋಲಲ್ಲೇ ಹೋಗಬೇಕು. ನೋಡಿ, ಆ ಥರ ಬರುತ್ತೆ ಹೋಲು. ನೋಡಿ, ಹಂಗೆ ಎಳೆದ್ರೆ ಮತ್ತೆ ಬಿಚ್ಕೊಳ್ಳುತ್ತೆ, ಸರಿನಾ? ಇಷ್ಟೇ, ಏನು ಹೆದ್ರುಕೋಬೇಡಿ.
ಕಲಿತೇ ಕಲಿತೀರಾ ಫ್ರೆಂಡ್ಸ್, ಆಯಿತಾ? ನಮಗೆಲ್ಲ ಒಂದು ಟೈಮಲ್ಲಿ ಕಲ್ಸ್ಕೊಂಡು ಕೊಡೋರೇ ಯಾರೂ ಇರಲಿಲ್ಲ. ಕಲಿಬೇಕು ಅಂದರೆ ಆ ಕ್ಲಾಸಸ್ಸು ಹತ್ರ ಇರಲಿಲ್ಲ. ಇದಿದೆ ನೋಡಿ, ಮತ್ತೆ ಬಿಚ್ಚಿದ್ದೀನಿ. ಬ್ಯಾಕಲ್ಲಿ ಅಲ್ಲಿ ನಾಟ್ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ನಾಟ್ನ ಒಂದು 3 ಗಂಟೆ ಹಾಕ್ಕೊಬಿಡಿ, ಅದು ದಪ್ಪ ಬರುತ್ತೆ. ಇದು ಕಾಟನ್ ಅಲ್ವಾ ಪಾಲು, ಓಪನ್ ಆದ್ರಿಂದ ಈಚೆ ಬಂದ್ಬಿಡುತ್ತೆ. ನಾನು ಈ ಕಲರ್ ತೊಗೊಬಿಟ್ಟಿದ್ದೀನಿ. ನೀ ಮನೇಲಿ ಅದಿತ್ತು ಇರಪ್ಪ, ಇವತ್ತು ನಾನು ವೀಡಿಯೋ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮನೇಲಿ ಇರೋದು ತೊಗೊಂಡಿದ್ದೀನಿ. ನೀವು ವೈಟ್ ಕಲರು ಇಲ್ಲ ಕ್ರೀಮ್ ಕಲರು ತೊಗೊಳ್ಳಿ ಪಾಲನ್ನ. ದಾರ ಯಾವ ಕಲರ್ ಆದರೂ ತೊಗೊಳ್ಳಿ, ಸರಿನಾ? ನೀವು ವೈಟೇ ತೊಗೋಬೇಕು, ಆವಾಗಲೇ ನಿಮಗೆ ಗೊತ್ತಾಗೋದು ಚೆನ್ನಾಗಿ. ಮತ್ತು ಚುಚ್ಚಿ ಬ್ಯಾಕಲ್ಲಿ ಹೋಗಿ ಥ್ರೆಡ್ಡು ನೀಡಲ್ ಮೇಲೆ ಸುತ್ಕೊಂಡು ಫ್ರಂಟ್ಗೆ ಬಂದು ಇವಾಗ ಚೈನ್ ಹಾಕೋದು, ಆಯಿತಾ ಫ್ರೆಂಡ್ಸ್? ನೋಡಿ, ಏನೂ ಹೆದ್ರುಕೋಬೇಡಿ, ಸ್ವಲ್ಪ ಸ್ಲೋ ಮಾಡಿಬಿಟ್ಟು ವೀಡಿಯೋನ ಕಲಿಬೇಕಾದ್ರೆ ಸ್ಲೋ ಮಾಡಿಬಿಟ್ಟು ನೋಡಿ, ಚೆನ್ನಾಗಿ ಬರುತ್ತೆ, ಹೆದ್ರುಕೋಬೇಡಿ, ಆಯಿತಾ? ನಾನು ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ಕಂಬಗಳು ಹಾಕೋದು, single crochet, double crochet, triple crochet ಈ ಥರ ಎಲ್ಲ ಹೇಳ್ಕೊಂಡು ಕೊಡ್ತೀನಿ, ಸರಿನಾ ಫ್ರೆಂಡ್ಸ್? ನೋಡಿ, 4 ಚೈನ್ ಹಾಕ್ಬಿಟ್ಟು ಮತ್ತೆ ಅಲ್ಲಿ ಬಟ್ಟೆಗೆ ಲಾಕ್ ಹಾಕಿದ್ರೆ ಅದು ಚೈನ್ ಆಗುತ್ತೆ. ನಾವು ಅಲ್ಲಿಗೆ ಕುಚ್ಚು ಕಟ್ತಾರೆ, ಬೇಬಿ ಕುಚ್ಚೆಲ್ಲ ಬರುತ್ತಲ್ಲ ನೋಡಿ. ಬೇಸಿಕ್ ಇಷ್ಟು ಕಲ್ತ್ಬಿಟ್ರೆ ಬೇಬಿ ಕುಚ್ಚು ಕಟ್ಕೋಬೋದು. 1 2 3, ನೋಡಿ 3 ಹಾಕ್ತೆ. ಆ ಬಟ್ಟೆಗೆ ಚುಚ್ಚಬೇಕು, ಫ್ರಂಟಿಂದ ಬ್ಯಾಕ್ಗೆ ಚುಚ್ಚಬೇಕು. ಚುಚ್ಚಿಬಿಟ್ಟು ದಾರ ಎಳ್ಕೊಂಡು ಒಳಗಡೆಗೆ ಬರಬೇಕು ಫ್ರಂಟ್ಗೆ. ನೋಡಿ ಲಾಕ್ ಆಯಿತು. ಮತ್ತೆ ಚೈನ್ ಹಾಕೋದು, ಅದೇ ಊಲಿಂದ ಥ್ರೆಡ್ ಸುತ್ಕೋಬೇಕು. 1 2 3 4 5 6. ನೀವು ಆ ವಿಡಿಯೋನ ಸ್ಲೋ ಮಾಡ್ಕೊಂಡು ನೋಡಿ, ಸರಿನಾ? ಅರ್ಥ ಆಗುತ್ತೆ ಫ್ರೆಂಡ್ಸ್, ಆಯಿತಾ? ಏನು ಹೆದ್ರುಕೋಬೇಡಿ. ಆದರೆ ಫಿಂಗರ್ಸ್ ಮಾತ್ರ ಒಂದು ದಿವಸ ನೋವು ಬರುತ್ತೆ. ಅಯ್ಯೋ ನೋವು ಬಂದುಬಿಡ್ತು ನನ್ನ ಕೈಯಲ್ಲಿ ಆಗಲ್ಲ ಅಂತ ನೀವು ಇದು ಮಾಡ್ಕೋಬೇಡಿ. ಕಲಿಬೇಕು ಅನ್ನೋ ಆಸಕ್ತಿ ಇರೋರು ಕಲಿತೇ ಕಲಿತೀರ, ಅದೆಷ್ಟೇ ಕಷ್ಟ ಆದರೂ ಕಲೀರಿ, ಆಯಿತಾ? ಇದನ್ನು ಚೈನಿ ಹಾಕ್ಕೊಳೋದು. ಒಂದೊಂದು ಸಿಂಪಲ್ ಸ್ಯಾರಿಲೂ ನೋಡಿರ್ಬೋದು, ಈ ಥರ ಚೈನೇ ಅವ್ರು ಹಾಕಿರ್ತಾರೆ ಬಾರ್ಡ್ರಲ್ಲಿ, ಬಾಟಮಲ್ಲಿ. ಸೆರಗಲೆಲ್ಲ ಹೇಳಿದ್ದು ಫುಲ್ಲು ಬಾಟಮ್ ಸ್ಯಾರಿ ಫುಲ್ಲು ಹಾಕಿರ್ತಾರೆ ಸಿಂಪಲ್ ಸ್ಯಾರೀಲಿ ಈ ಥರ ಚೈನ್ಗಳ್ನ, ಸರಿನಾ? 4 ಚೈನು 5 ಚೈನ್ ಹಾಕೋಬಿಡೋದು, ಸ್ಯಾರಿಗೆ ಲಾಕ್ ಮಾಡೋದು, ಇಷ್ಟೇ ಬೇಸಿಕ್ ಇದು. ನಾನು ಕಲಿಬೇಕು ಅಂತಂದಾಗ ನಮ್ಮ ಅಮ್ಮನಿಗೆ ತುಂಬ ಪರಿಚಯ ಇದ್ದರು, ತುಂಬ ಫ್ರೆಂಡ್ ಇದ್ದರು ಅವರು. ನಾವು ಅಮ್ಮ ಕೇಳ್ತು ನನಗೆ, ನಾನು ಕಲಿಬೇಕು ಅಂತ ಆಸೆ ಇತ್ತು. ಅಮ್ಮ ನನ್ನ ಮಗಳು ಎಲ್ಲ ಕಲ್ತಿದ್ದಾಳೆ, ಅದೊಂದು ಕಲ್ತ್ಬಿಟ್ರೆ ಅಂದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿದ್ರು ಅವರು. ಏನು ಕೋವಿಡ್ ಟೈಮಲ್ಲಿ ಸ್ವಲ್ಪ ಕೆಲಸ ಎಲ್ಲ ಕಮ್ಮಿ ಇತ್ತಲ್ವ, ಅವ್ರಿಗೂ ಕಮ್ಮಿ ಇತ್ತು, ನನಗೂ ಕಮ್ಮಿ ಇತ್ತು. ನನ್ನ ಮಗಳು ಕ್ರೋಶ ಹೇಳ್ಕೊಂಡು ಕೊಡು ಅಂತ ಅವರು ಹೇಳ್ಕೊಂಡು ಕೊಡಲಿಲ್ಲ ಫ್ರೆಂಡ್. ಹೆಂಗೆ ಅಂದ್ಬಿಟ್ರು ಅಂದರೆ, ಅಮ್ಮ ಹೇಳಿದ್ರು ದುಡ್ಡು ಏನಾಗೋಗುತ್ತೋ ಫೀಸು ಕೊಡ್ತೀವಿ, ಹೇಳ್ಕೊಂಡು ಕೊಡಮ್ಮ, ಸುಮ್ಮನೆ ಏನು ಬೇಡ ಅಂತ. ಇಲ್ಲ ಆಂಟಿ, ಅದು ಹೇಳ್ಕೊಂಡು ಕೊಡೋಕ್ಕಾಗಲ್ಲ, ನೀವೇ ಕಲ್ತ್ಕೋಬೇಕು, ಇಲ್ಲಾಂದರೆ ಎಲ್ಲಾದರೂ ಕ್ಲಾಸ್ಗೆ ಹೋಗಿ, ನಂಗೆ ಟೈಮ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಕ್ರೋಶ ನೀಡಲ್ ಬರುತ್ತಲ್ಲ, ಅದೆಲ್ಲ ಇಲ್ಲೆಲ್ಲ ಸಿಗಲ್ಲ ಅಂತ ನನಗೆ ಇಷ್ಟೆಲ್ಲ ಗೊತ್ತಿರಲಿಲ್ಲ, ಅವಾಗ ಇಷ್ಟು ಇಂಪ್ರೂವ್ಮೆಂಟು ಇರಲಿಲ್ಲ ಬಿಡಿ.
ಅದನ್ನು ತೊಗೊಂಬಂದು ಕೊಡಿ ಅಂತ ನೀಕ ಅವ್ರು ಏನಂದ್ರು ಗೊತ್ತಾ, ಇದು ಇಲ್ಲೆಲ್ಲ ಸಿಗಲ್ಲ, ನಾವು ಬಿಜಾಪುರಿಂದ ತೊಗೊಂಬಂದಿದ್ದು ಅಂತ ಅಂದ್ಬಿಟ್ರು. ನೋಡಿ ಬಿಚ್ಚಿದ್ದೀನಿ ಮತ್ತೆ, ನಾನು ಚೈನ್ ಹಾಕಿದ್ನಲ್ಲ ಬಿಚ್ಚಿದೆ. ತಿರ್ಗಾ ನೋಡಿ ದಾರಾನ ನೀಡಲ್ಲು 7 ಪಾಯಿಂಟೇ ತೊಗೊಳ್ಳಿ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ. ಆಮೇಲೆ ನಾವು ಎಲ್ಲ ಕಲಿದ ಮೇಲೆ ಡಿಸೈನು ಬೀಡೆಲ್ಲ ಹಾಕ್ಬೇಕಾದ್ರೆ 11 ಪಾಯಿಂಟು ತೊಗೋಬೇಕಾಗತ್ತೆ. ಇವಾಗ 7 ಪಾಯಿಂಟೇ ತೊಗೊಂಡಿರೋದು ನಾನು. ತೊಗೊಬಿಟ್ಟು ನೀವು ಕಲಿಬೋದು, ಆಯಿತಾ? ಏನು ಹೆದ್ರುಕೊಳೋ ಅವಶ್ಯಕತೆ ಇಲ್ಲ. ದಾರಾನ ತುಂಬ ಟೈಟಿಗೆ ಎಳ್ದು ಇಕ್ಕೊಬಿಟ್ರೆ ಆಮೇಲೆ ಬರೋದಿಲ್ಲ. ಟೈಟು ಅಲ್ಲ ಅಥವಾ ಲೂಸು ಅಲ್ಲ, ಮೀಡಿಯಮ್ಮಾಗಿ ಮಾಡ್ಕೊಳ್ಳಿ, ಸರಿನಾ? ಮತ್ತು ಇನ್ನೊಂದು ಏನು ಗೊತ್ತಾ, ನೀವು ಕಲ್ತರೂ ಅಷ್ಟೇ, ಇವಾಗ ಬೇಸಿಕ್ಕಾಗಿ ಹೊಸ್ದಾಗಿ ಇವಾಗ ನೀವು ಟೈಲರ್ ಆಗಿರ್ತೀರ, ನಿಮ್ಮ ಹತ್ರ ತುಂಬ ಜಾಸ್ತಿ ಜನ ಬರ್ತಿರಲ್ಲ, ನೀವು ಕುಚ್ಚುನೂ ಕಲ್ತಿದ್ರೆ ಕುಚ್ಚುನೂ ನೀವೇ ಹಾಕ್ಕೋಬೋದು, ಬ್ಲೌಸು ನೀವೇ ಸ್ಟಿಚ್ ಮಾಡ್ಕೋಬೋದು, ಜಿಗ್ಜಾಗ್ ಪಾಲು ನೀವೇ ಮಾಡ್ಕೋಬೋದು, ಸರಿನಾ? ಇನ್ನೊಂದು ಏನು ಗೊತ್ತಾ, ಕುಚ್ಚು ಕಲ್ತ್ಬಿಟ್ರು ನೀವೊಂದು ಜಿಗ್ಜಾಗ್ ಮಿಷಿನ್ ತೊಗೊಬಿಟ್ರೆ ಜಿಗ್ಜಾಗ್ಗೆ ಜನ ಬಂದೇ ಬರ್ತಾರೆ. ಅವ್ರಿಗೆ ನಾವು ಕುಚ್ಚು ಹಾಕ್ತೀವಿ ಅಂತ ಅಂದರೆ ಆವಾಗ ನಿಮಗೆ ಜಿಗ್ಜಾಗ್ ಕೆಲಸನೂ ಸಿಗುತ್ತೆ, ಕುಚ್ಚು ಕೆಲಸನೂ ಸಿಗುತ್ತೆ, ಆರಾಮಾಗಿ ಮಾಡ್ಬೋದು ನೀವು. ಆಮೇಲೆ ಅವ್ರು ಹೇಳ್ಕೊಂಡು ಕೊಡಲಿಲ್ಲ, ಕ್ರೋಶ ನೀಡಲು ಸಹ ತೊಗೊಂಬಂದು ಕೊಡಲಿಲ್ಲ. ನಂಗೆ ಲಾಸ್ಟ್ ಇಯರು PCOD ಆಗಿ ಸ್ವಲ್ಪ ಎಲ್ತ್ ಪ್ರಾಬ್ಲಮ್ ಆಯಿತು. ಆ ಟೈಮಲ್ಲಿ ನಾನು ಡಿಪ್ರೆಷನ್ಗೆ ಹೊಂಟೋಗ್ಬಿಟ್ಟಿದ್ದೆ. ನಾನು ಇನ್ನೇನೂ ಮಾಡೋಕ್ಕೆ ಆಗಲ್ಲ ನನ್ನ ಜೀವನದಲ್ಲಿ, ನಾನು ಇನ್ನು ಸರಿ ಹೋಗಲ್ಲ ಆಯ್ತು ಈ ಥರ. ಅದರಿಂದ ಆಚೆ ಬರೋದಕ್ಕೆ ಆಯ್ತಾಯಿರಲಿಲ್ಲ ಫ್ರೆಂಡ್ಸ್ ನನಗೆ. ಅಷ್ಟು ಎಲ್ತು ಪ್ರಾಬ್ಲಮ್ ಆಗಿತ್ತು ನನಗೆ. ಆವಾಗ ನನಗೆ ಸುಮ್ಮನೆ ಕೂತಿದ್ನಲ್ಲ, ಕುಚ್ಚಾದರೂ ಕಲಿಯೋಣ ಅಂತ ಅಂದ್ಬಿಟ್ಟು ನಾನು ಕುಚ್ಚು ಕ್ಲಾಸ್ಗೆ ಫೋನ್ ಮಾಡಿದೆ, ಟೈಲರಿಂಗ್ ಕ್ಲಾಸ್ಗೆ. ಅವರು 5000 ಹೇಳಿದ್ರು. 5000 ಆಗುತ್ತೆ ಮಂತ್ಲಿ, 2 ಮಂತ್ಸ್ ಬರಬೇಕು, 50 ಡಿಸೈನ್ ಹೇಳ್ಕೊಂಡು ಕೊಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಅದು ಹೋಗೋಕ್ಕೆ ಬರೋದಕ್ಕೆಲ್ಲ 4 ಅವರ್ ಆಗೋದು. ಆ ಟೈಮಲ್ಲಿ ನಾನು ತುಂಬ ವೀಕ್ ಇರೋದ್ರಿಂದ ನನಗೆ ಅಷ್ಟು ಆಗ್ತಾಯಿರಲಿಲ್ಲ ಹೋಗೋಕ್ಕೆ, ಆಚೆಕಡೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಸುಸ್ತಾಗೋದು, ತಲೆ ಸುತ್ತೋದು, ಈ ಥರ ಎಲ್ಲ ಮೈಯಲ್ಲಿ ಫುಲ್ ಬ್ಲಡ್ ಕಮ್ಮಿ ಆಗಿಬಿಟ್ಟು ಹಂಗೆಲ್ಲ ಆಗಿಬಿಟ್ಟಿತ್ತಲ್ವ. ಆಮೇಲೆ ನಾನು ಹೆಂಗೂ ಕ್ಲಾಸಸ್ಗೆ ಹೋಗ್ತೀನಿ, ಅದಕ್ಕಿಂತ ಮುಂಚೆ ನಾನೇ ಸ್ವಲ್ಪ ಬೇಸಿಕ್ ಏನಾದರೂ ಕಲಿಯೋಣ ಅಂದ್ಬಿಟ್ಟು ಟೈಮ್ ಪಾಸ್ ಆಗಬೇಕಾಗಿತ್ತಲ್ಲ ನನಗೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬಿಡೋರು, ಯಜಮಾನ್ರು ಡ್ಯೂಟಿಗೆ ಹೋಗ್ಬಿಡೋರು. ಆವಾಗ ಕ್ರೋಶ ನೀಡಲ್ನ ನಮ್ಮ ಮನೆಯವ್ರ ಜೊತೆನೇ ಹೋಗಿ ತೊಗೊಂಬಂದೆ. ಒಂದು 2-3 ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿದೆ, ಅಲ್ಲಿ ಸಿಗಲಿಲ್ಲ. ಆಮೇಲೆ ಈ ಥ್ರೆಡ್ಡು ಲೈನಿಂಗ್ ಎಲ್ಲ ಮಾರ್ತಾರಲ್ಲ, ಆ ಅಂಗಡೀಲಿ ಸಿಕ್ತು. ತೊಗೊಂಬಂದು ಒಂದು ಸಿಲ್ಕ್ ಥ್ರೆಡ್ ತೊಗೊಂಬಂದು, ನನಗೆ ಗೊತ್ತಿಲ್ಲ ಈ ಥರ ಪಾಲಲ್ಲೆಲ್ಲ ತರಬೇಕು ಹಾಕಬೇಕು ಅಂತ. ಬೇಕಲ್ಲ, ಮನೆಯಲ್ಲಿ ವೈಟ್ ಕಾಟನ್ ಬಟ್ಟೆ ಬರುತ್ತಲ್ಲ ಲೈನಿಂಗು, ಅದಿತ್ತು, ಅದನ್ನೇ ಜಿಗ್ಜಾಗ್ ಮಾಡಿಬಿಟ್ಟು ಅದರಲ್ಲೇ ನಾನು ಟ್ರೈನಿಂಗ್ ತೊಗೊಂಡಿದ್ದು ಫ್ರೆಂಡ್ಸ್, ಸರಿನಾ? ನಮ್ಮ ಮನೆಯವ್ರಿಗೆ ಹಂಗೋ ಹಿಂಗೋ 10,000 ಉಳಿಸ್ಬಿಟ್ಟೆ ನಾನು. 2 ಮಂತ್ಸ್ ಹೋಗಬೇಕಾಗಿತ್ತು, ಆಯಿತಾ? ಟ್ರೈ ಮಾಡಿದೆ, 2 ದಿವಸ ಟ್ರೈ ಮಾಡಿದೆ, ಚೈನ್ ಬಂದುಬಿಡ್ತು. ಒಂದು ದಿವಸಕ್ಕೆ ಬಂತು. ಬೆಳಗ್ಗೆಯಿಂದ ಸಾಯಂಕಾಲದಗನೂ ಮಾಡ್ತಿದ್ದೆ, ಸಾಯಂಕಾಲಕ್ಕೆ ಆವಾಗಲೇ ಚೈನ್ ಹಾಕೋದು ಬಂದುಬಿಡ್ತು. ಕಷ್ಟ ಏನೂ ಆಗಲ್ಲ. ಸ್ಟಾರ್ಟಿಂಗಲ್ಲಿ ಫಿಂಗರ್ಸ್ ಮಾತ್ರ ನಾವು ಥ್ರೆಡ್ ಸುತ್ಕೊಂಡಿದ್ದೀವಲ್ಲ, ಅದು ಸುತ್ಕೊಂಡಿರೋ ಫಿಂಗರ್ಸ್ ಹಿಂಗೇ ಇರಬೇಕಲ್ವ, ಅದರಿಂದ ಮಾತ್ರ ಸ್ವಲ್ಪ ಪೇಯ್ನ್ ಆಗುತ್ತೆ ಫಿಂಗರು, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಆರಾಮಾಗಿ ನೀವು ಕಲಿಬೋದು. ನೀವು ಕಲಿಯೋದಕ್ಕೆ ರೆಡಿ ಇದ್ದರೆ ನಾನು ಕಲ್ಸೋಕ್ಕೆ ರೆಡಿ ಇದ್ದೀನಿ, ಆಯಿತಾ? ನನಗೆ ಇಲ್ಲಿ ಮನೆ ಹತ್ರನೂ ಬರ್ತಾರೆ. ಒಂದು ಆಂಟಿ 55 ವರ್ಷ ಆಗೈತೆ. ಆಂಟಿ ನನಗೆ ಹೇಳ್ಕೊಂಡು ಕೊಡು, ಅವ್ರು ಬರೀ ಬೇಬಿ ಕುಚ್ಚಷ್ಟೇ ಹಾಕೋದು, ಅದೇ ಸ್ಯಾರಿನ ಚುಚ್ಚಿಬಿಟ್ಟು ನನಗೆ ಹೇಳ್ಕೊಂಡು ಕೊಡು ನಂದಿತಾ, ನಾನು ಮಾಡ್ತೀನಿ ಅಂದರು. ಆಯಿತು ಬನ್ನಿ ಆಂಟಿ ಅಂದೆ. ನೀನು ಫೀಸ್ ತಗೋಬೇಕಪ್ಪ, ಸುಮ್ಮನೆ ಎಲ್ಲ ಬೇಡ, ಎಷ್ಟು ತೊಗೊಳ್ತೀಯ ಹೇಳು ಅಂದರು. ಆಂಟಿ ದಯವಿಟ್ಟು ಫೀಸ್ ಬೇಡ, ನೀವು ಕಲಿತ್ರೆ ನನಗಷ್ಟೇ ಸಾಕು ಅಂತ ಅಂದೆ. ಆಮೇಲೆ ಆಂಟಿ ನನ್ನ ಫಿಂಗರ್ ಸಿಕ್ಕೊಂಡಿರೋದೆಲ್ಲ ನೋಡಿಬಿಟ್ಟು, ಯಮ್ಮ ನಾನಂತೂ ಇಷ್ಟೊತ್ತೆಲ್ಲ ಕೈ ನಿಂಗೆ ಇಟ್ಕೊಂಡಿರೋಕ್ಕಾಗಲ್ಲಪ್ಪ, ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂತ ಆಂಟಿ ಅದನ್ನು ಬರಲಿಲ್ಲ ಕಲಿಯೋದಕ್ಕೆ. ಅವ್ರು ಕಲಿತ್ರೆ ಸಾಕು, ನಾನೇನು ಫ್ರೀಯಾಗೇ ಹೇಳ್ಕೊಂಡು ಕೊಡ್ತೀನಿ ಫ್ರೆಂಡ್. ನೀವು ಕೊಡೋ ದುಡ್ಡು ನಂಗೆ ಜಾಸ್ತಿ ಸಹ ಇರಲ್ಲ. ನಾನು ಕಲ್ತಿರೋ ವಿದ್ಯೆನ ನಿಮ್ಗೆ ಹೇಳ್ಕೊಂಡು ಕೊಟ್ಟರೆ ನೀವು ಕಲಿತ್ರೆ ನಾಳೆ ದಿವಸ ಓ ಇಂಥವ್ರಿಂದ ನಾವು ಕಲ್ತ್ಕೊಂಡು ಅಂತ ಅಂತೀರಲ್ಲ, ಅದಷ್ಟೇ ನನಗೆ ಬೇಕಾಗಿರೋದು ಅಷ್ಟೇ ಹೊರತು ದುಡ್ಡೆಲ್ಲ ಅಲ್ಲ. ಹಂಗಿದ್ರೆ ನಾನು ಆನ್ಲೈನ್ ಕ್ಲಾಸ್ ಮಾಡ್ತೀನಿ, ದುಡ್ಡು ಕೊಡಿ ಅದು ಇದು ಅಂತ ಅನ್ಬೋದಾಗಿತ್ತು. ಆನ್ಲೈನ್ ಕ್ಲಾಸ್ ಮಾಡಿ ದುಡ್ಡು ಇಸ್ಕೊಳೋ ಇದೆಲ್ಲ ನನಗಿಲ್ಲ. ಕ್ಲಾಸಸ್ ಮಾಡಲ್ಲ. ಯಾರೇ ಹೇಳ್ಕೊಂಡು ಕೊಡಲಿ, ಅಕ್ಕಪಕ್ಕದವ್ರು ಬಂದರೂ ನಾನು ಹೇಳ್ಕೊಂಡು ಕೊಡ್ತೀನಿ, ಫ್ರೀಯಾಗೆ ಹೇಳ್ಕೊಂಡು ಕೊಡ್ತೀನಿ. ಕಲಿಯೋದು ಯಾರ ಕೈಯಲ್ಲೈತೆ ಹೇಳಿ? ಹೇಳ್ಕೊಂಡು ಕೊಡೋದಲ್ಲ ಇಂಪಾರ್ಟೆಂಟು, ಕಲಿಯೋದೇ ಇಂಪಾರ್ಟೆಂಟ್ ಇರೋದು. ಹೇಳ್ಕೊಂಡು ಕೊಟ್ಟಿದ್ದ ತಕ್ಕನಾಗಿ ಅದನ್ನು ನಾವು ತಲೆಗೆ ಹಾಕ್ಕೊಂಡು ನಾವು ಮನ್ಸು ಮಾಡಿ ನಮಗೆ ಆ ನಂಬಿಕೆ ಇರುತ್ತಲ್ಲ, ನಾನು ಕಲೀಲೇಬೇಕು ಅನ್ನೋ ಒಂದು ಛಲ ಇರುತ್ತಲ್ಲ ಮನಸ್ಸಲ್ಲಿ, ಆ ಛಲ ತುಂಬ್ಕೊಂಡು ನೀವು ಕಲಿತೀರಲ್ಲ, ಅದೇ ಇಂಪಾರ್ಟೆಂಟ್ ಇರೋದು. ನಾವು ಕಲ್ಸ್ಕೊಂಡು ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಸರಿನಾ? ಹೇಳ್ಕೊಂಡು ಕೊಡೋರು ಸಾವಿರ ಜನ ಇರ್ತಾರೆ, ಕಲಿಯೋರು ಇರಬೇಕಲ್ವಾ? ಕಲಿಯೋರೇ ಇಲ್ಲ ಅಂತ ಅಂದಮೇಲೆ ಹೇಳ್ಕೊಂಡು ಕೊಟ್ಟರು ಏನು ಪ್ರಯೋಜನ? ನಾವು ಎಲ್ಲೇ ಹೋದರೂ ಕ್ಲಾಸಸ್ಗೆ ಟ್ರೈನಿಂಗ್ ಇದ್ದೇ ಇರಬೇಕು. ಸುಮ್ಮನೆ ದುಡ್ಡು ಕೊಟ್ಟು ಟೈಮ್ನ ಹಾಳು ಮಾಡ್ಕೋಬೇಡಿ, ದುಡ್ಡನ್ನೂ ಹಾಳು ಮಾಡ್ಕೋಬೇಡಿ. ಹೆಂಗೂ ಫೋನ್ ಇರುತ್ತೆ, ಫೋನಲ್ಲಿ ಇವೆಲ್ಲ ಬರ್ತಿರುತ್ತೆ, ನೋಡಿಬಿಟ್ಟು ಕಲೀರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಹಾಕ್ತಿರ್ತೀನಿ. 50-60 ಕುಚ್ಚು ಡಿಸೈನ್ಸ್ನು ನಿಮಗೆ ಕಲಿಸ್ತೀನಿ ನಾನು. ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಸಖಿಯರಾಗಿ ಸಖಿಯರು ನಾವಿಬ್ಬರು, ನಾವೆಲ್ಲ ಗೆಳತಿಯರಾಗಬೇಕಲ್ವಾ? ನನ್ನ ಮಗಳು ಬಾಳೆಹಣ್ಣು ಸಿಪ್ಪೆ ಮೇಲೆ ಬರೆದ್ಬಿಟ್ಟವಳೆ ಚರಣ್ಯ ಅಂತ ಅಂದ್ಬಿಟ್ಟು, ಕಸ ಗುಡಿಸ್ಬೇಕಾದ್ರೆ ಸಿಕ್ತು. ಅದೊಂದು ಇದಾಗತ್ತೆ, ಒಂದು ಕಾಮಿಡಿ ಮಾಡಿದ್ಲು, ಅದು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ನಾನು ಹೇಳ್ತೀನಿ. ಬನಾನಾ ಮೇಲೆ ಓಮ್ ಅಂತ ಬರೆದ್ಬಿಟ್ಟು, ನಮ್ಗೆ ಗೊತ್ತೇ ಇಲ್ಲ, ದೇವರೇ ಬಂದ್ಬಿಟ್ಟು ನಮಗೆ ಬನಾನಾ ಮೇಲೆ ಓಮ್ ಅಂತ ಬರ್ದು ಆಶೀರ್ವಾದ ಮಾಡಿಬಿಟ್ಟವ್ರೆ ಅಂತ ನಾನು ನನ್ನ ಮಗ ಇಬ್ಬರು ಫೂಲ್ ಆಗಿಬಿಟ್ಟಿದ್ದು. ಆಮೇಲೆ ನೋಡಿದ್ರೆ ಅವಳು ನಾನೇ ಮಮ್ಮಿ ಬೆಳಗ್ಗೆ ಬರೆದಿದ್ದು ಅಂತ ಹೇಳಿದಾಗ, ಅಯ್ಯೋ ನಾವು ಇಷ್ಟೊತ್ತು ದೇವರೇ ಬಂದ್ಬಿಟ್ಟು ಬರೆದ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಬಿಟ್ಟಿದ್ವಲ್ಲ ಅಮ್ಮ ಅಂತ ಅಂದ್ಕೊಂಡು ಕಸ ಗುಡಿಸ್ತಾ ಇದ್ದೀನಿ ನಾನು. ಮಕ್ಕಳೆಲ್ಲ ಬರೆದ್ಬಿಟ್ಟು ಹೋಮ್ವರ್ಕು ಅವು ಇವು ಎಲ್ಲ ಪೇಪರೆಲ್ಲ ಅಂಡಿಕ್ಬಿಟ್ಟವ್ರೆ, ಗುಡಿಸ್ತಾ ಇದ್ದೀನಿ. Thanks friends, ನನ್ನ ವೀಡಿಯೋ ವಾಚ್ ಮಾಡಿದ್ದಕ್ಕೆ. Thank you for watching. Next ವೀಡಿಯೋದಲ್ಲಿ ನಾನು ಕಂಟಿನ್ಯೂ ಆಗ್ತೀನಿ. ನನಗೆ ನಿಮ್ಮ ಸಪೋರ್ಟ್ ಇರಬೇಕು, ಸಪೋರ್ಟ್ ಮಾಡ್ತೀರಾ ಅಲ್ವಾ?
Believe achieve Sakhi Samruddhi achieve Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ತಾಯಿರಿ, ಪ್ರೋತ್ಸಾಹ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಕ್ಕೇ ಸಿಗ್ತೀನಿ ನಿಮಗೆ. Thank you for watching, friends. Bye.